ನಮಸ್ಕಾರ ಸ್ನೇಹಿತರೆ, ಹೊಸ ಕತೆಗೆ ಸ್ವಾಗತ. ಸ್ನೇಹಿತರೆ, ನಾನು ಟ್ಯಾಕ್ಸಿ ಡ್ರೈವರ್ ಆಗಿದ್ದೆ. ನಾನು ಬೆಳಗಿನ ಜಾವ ಸುಮಾರು 2 ಗಂಟೆ ಸುಮಾರಿಗೆ ರೈಲ್ವೆ ನಿಲ್ದಾಣದ ಹೊರಗೆ ನಿಂತಿದ್ದೆ. ಆಗ ಒಬ್ಬ ಹುಡುಗಿ ಚಳಿಯಲ್ಲಿ ನಡುಗುತ್ತಾ ಒಂದು ಸಣ್ಣ ಬ್ಯಾಗ್ ಹಿಡಿದುಕೊಂಡು ನನ್ನ ಬಳಿಗೆ ಬಂದು, "ಅಣ್ಣ, ನನ್ನನ್ನು ಹೋಟೆಲ್ಗೆ ಕರೆದುಕೊಂಡು ಹೋಗುತ್ತೀರಾ?" ಎಂದು ಕೇಳಿದಳು. ನಾನು ಸುತ್ತಲೂ ನೋಡಿದೆ. ಈ ರಾತ್ರಿಯ ಸಮಯದಲ್ಲಿ ಯಾವುದೇ ಟ್ಯಾಕ್ಸಿಗಳೂ ಇರಲಿಲ್ಲ ಮತ್ತು ನಿಲ್ದಾಣವು ಬಹುತೇಕ ಖಾಲಿಯಾಗಿತ್ತು. ನಾನು ಅವಳಿಗೆ, "ಮೇಡಂ, ಈ ಸಮಯದಲ್ಲಿ ಹೆಚ್ಚಿನ ಹೋಟೆಲ್ಗಳು ಮುಚ್ಚಲ್ಪಟ್ಟಿವೆ. ನೀವು ಬಯಸಿದರೆ ನೀವು ನನ್ನ ಮನೆಯಲ್ಲಿ ಸ್ವಲ್ಪ ಸಮಯ ವಿಶ್ರಾಂತಿ ಪಡೆಯಬಹುದು. ನಾನು ಬೆಳಿಗ್ಗೆ ನಿಮ್ಮನ್ನು ಬಿಡುತ್ತೇನೆ" ಎಂದು ಹೇಳಿದೆ. ಹುಡುಗಿ ಒಂದು ಕ್ಷಣ ಯೋಚಿಸಿದಳು, ಆದರೆ ನಂತರ ಅವಳು ತಲೆಯಾಡಿಸಿದಳು. ನಾವು ಟ್ಯಾಕ್ಸಿ ಹತ್ತಿ ಹೊರಟೆವು. ರಸ್ತೆ ಸಂಪೂರ್ಣವಾಗಿ ಶಾಂತವಾಗಿತ್ತು. ಹೊರಗೆ ತಂಪಾದ ಗಾಳಿ ಬೀಸುತ್ತಿತ್ತು. ಹುಡುಗಿ ತುಂಬಾ ಆತಂಕಗೊಂಡಂತೆ ತೋರುತ್ತಿತ್ತು. ನಾನು ಅವಳನ್ನು ಕೇಳಿದೆ, "ಈ ನಗರದಲ್ಲಿ ನೀವು ಇದೇ ಮೊದಲ ಬಾರಿಯೇ?" ಅವಳು ಮೃದುವಾಗಿ ಉತ್ತರಿಸಿದಳು, "ಹೌದು, ನನಗೆ ಇಲ್ಲಿ ಯಾರೂ ಇಲ್ಲ." ನನಗೆ ವಿಚಿತ್ರವೆನಿಸಿತು, ಆದರೆ ನಾನು ಅವಳಿಗೆ ಭರವಸೆ ನೀಡಿದೆ, "ಚಿಂತಿಸಬೇಡಿ, ಬೆಳಗ್ಗೆ ಎಲ್ಲವೂ ಸರಿಯಾಗುತ್ತದೆ." ಸ್ವಲ್ಪ ಸಮಯದ ನಂತರ ನಾವು ನನ್ನ ಮನೆಯ ಹತ್ತಿರ ಬಂದೆವು. ಅದು ಸರಳ ಮನೆಯಾಗಿತ್ತು, ಏಕೆಂದರೆ ಆ ಸಮಯದಲ್ಲಿ ನನ್ನ ಹೆತ್ತವರು ಸಂಬಂಧಿಕರ ಮದುವೆಗೆ ಹೋಗಿದ್ದರು. ಆ ಹುಡುಗಿ ಮನೆಯೊಳಗೆ ಬಂದು ಕುರ್ಚಿಯ ಮೇಲೆ ಕುಳಿತು ಸುಸ್ತಾಗಿದ್ದಳು. ನಾನು ಅವಳಿಗೆ ಸ್ವಲ್ಪ ನೀರು ಕೊಟ್ಟು, "ನೀನು ಇಲ್ಲಿ ವಿಶ್ರಾಂತಿ ಪಡೆಯಬಹುದು, ಬೆಳಗ್ಗೆ ನಿನಗಾಗಿ ಹೋಟೆಲ್ ಹುಡುಕುತ್ತೇವೆ" ಎಂದು ಹೇಳಿದೆ. ಆ ಸಮಯದಲ್ಲಿ ಈ ರಾತ್ರಿ ನನ್ನ ಜೀವನದ ದೊಡ್ಡ ಕಥೆ ಆರಂಭವಾಗುತ್ತದೆ ಎಂದು ನನಗೆ ತಿಳಿದಿರಲಿಲ್ಲ. ಈಗ ನನ್ನ ಬಗ್ಗೆ ಹೇಳುತ್ತೇನೆ. ನನ್ನ ಹೆಸರು ಅಮಿತ್. ನನಗೆ 30 ವರ್ಷ. ಆದರೆ ನಾನು ಇನ್ನೂ ಮದುವೆಯಾಗಿಲ್ಲ. ನನ್ನ ಅಧ್ಯಯನದ ನಂತರ ನಾನು ಹಲವಾರು ವರ್ಷಗಳ ಕಾಲ ಕೆಲಸ ಹುಡುಕಲು ಪ್ರಯತ್ನಿಸಿದೆ, ಆದರೆ ಯೋಗ್ಯವಾದ ಕೆಲಸ ಸಿಗಲಿಲ್ಲ. ಕೊನೆಗೆ ನಾನು ಸಾಲ ಮಾಡಿ ಟ್ಯಾಕ್ಸಿ ಖರೀದಿಸಿ ಚಾಲಕನಾದೆ. ನನ್ನ ತಂದೆಗೆ ಒಳ್ಳೆಯ ಕೆಲಸವಿತ್ತು ಮತ್ತು ನನ್ನ ತಾಯಿ ಶಾಲಾ ಶಿಕ್ಷಕಿಯಾಗಿದ್ದರು. ಅವರು ನಾನು ಏನಾದರೂ ಒಳ್ಳೆಯದನ್ನು ಮಾಡಬೇಕೆಂದು ಬಯಸಿದ್ದರು, ಆದರೆ ವಿಧಿ ನನ್ನನ್ನು ಇಲ್ಲಿಗೆ ಕರೆತಂದಿತು. ನನ್ನ ತಾಯಿ ಆಗಾಗ್ಗೆ, "ಮಗನೇ, ನಿನಗೆ ಈಗ 30 ವರ್ಷ, ಮದುವೆಯಾಗು" ಎಂದು ಹೇಳುತ್ತಿದ್ದರು. ನಾನು ಅದನ್ನು ನಕ್ಕಿದ್ದೇನೆ, ಯಾವ ಹುಡುಗಿ ಟ್ಯಾಕ್ಸಿ ಡ್ರೈವರನ್ನು ಮದುವೆಯಾಗುತ್ತಾಳೆ ಎಂದು ಯೋಚಿಸುತ್ತಾ. ನಂತರ ಒಂದು ದಿನ ನಮ್ಮ ಹಳ್ಳಿಯಲ್ಲಿ ತುಂಬಾ ಒಳ್ಳೆಯ ಹುಡುಗಿ ಇದ್ದಾಳೆ ಎಂದು ನನ್ನ ತಾಯಿ ನನಗೆ ಹೇಳಿದರು. ನಾನು ಅವಳ ತಾಯಿಯೊಂದಿಗೆ ಮಾತನಾಡುತ್ತಿದ್ದೆ. 2 ದಿನಗಳ ನಂತರ ಆ ಹುಡುಗಿಯ ಮನೆಯವರು ಆ ಪ್ರಸ್ತಾಪಕ್ಕೆ ಒಪ್ಪಿಕೊಂಡಿದ್ದಾರೆಂದು ಅವಳು ನನಗೆ ಹೇಳಿದಳು ಮತ್ತು ನಮ್ಮನ್ನು ಅವಳನ್ನು ನೋಡಲು ಆಹ್ವಾನಿಸಲಾಯಿತು. ಆದರೆ ನಾನು ನನ್ನ ತಾಯಿಯ ಮಾತುಗಳನ್ನು ನಿರ್ಲಕ್ಷಿಸಿದೆ. ನಾನು ಹೇಳಿದೆ, "ನನಗೆ ಹಳ್ಳಿ ಹುಡುಗನನ್ನು ಮದುವೆಯಾಗಲು ಇಷ್ಟವಿಲ್ಲ. ನಾನು ನಗರದ ಆಧುನಿಕ ಹುಡುಗಿಯನ್ನು ಮದುವೆಯಾಗಲು ಬಯಸುತ್ತೇನೆ." ಅದರೊಂದಿಗೆ ನನ್ನ ಹೆತ್ತವರನ್ನು ನಿಲ್ದಾಣದಲ್ಲಿ ಬಿಡಲು ನಾನು ಹೊರಟೆ. ಅವರು 2 ದಿನಗಳ ಕಾಲ ಸಂಬಂಧಿಕರ ಮದುವೆಗೆ ಹೋಗುತ್ತಿದ್ದರು. ನಾವು ನಿಲ್ದಾಣ ತಲುಪುವ ಹೊತ್ತಿಗೆ ಮಧ್ಯರಾತ್ರಿ ಹತ್ತಿರವಾಗಿತ್ತು. ಮನೆಯಲ್ಲಿ ಯಾರೂ ಇಲ್ಲ ಎಂದು ನಾನು ಭಾವಿಸಿದೆ. ಆದ್ದರಿಂದ ನಾನು ನಿಲ್ದಾಣದಲ್ಲಿ ನಿಲ್ಲಿಸಿದೆ. ಬಹುಶಃ ರೈಲು ಬಂದರೆ ನನಗೆ ಸವಾರಿ ಸಿಗಬಹುದು. ರಾತ್ರಿಯಲ್ಲಿ ಟ್ಯಾಕ್ಸಿ ಓಡಿಸುವುದರಿಂದ ಯಾವುದೇ ಟ್ರಾಫಿಕ್ ಇರಲಿಲ್ಲ ಮತ್ತು ನನಗೆ ಹೆಚ್ಚಿನ ಶುಲ್ಕ ಸಿಗಬಹುದು. ಅದಕ್ಕಾಗಿಯೇ ನಾನು ಆಗಾಗ್ಗೆ ರಾತ್ರಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ನಾನು ಯಾವಾಗ ನಿದ್ರೆಗೆ ಜಾರಿದೆ ಎಂದು ನನಗೆ ತಿಳಿದಿರಲಿಲ್ಲ.
ನಂತರ ಹುಡುಗಿಯ ಧ್ವನಿ ನನ್ನನ್ನು ಎಚ್ಚರಗೊಳಿಸಿತು. ನಾನು ಕಣ್ಣು ತೆರೆದಾಗ ಹತ್ತಿರದಲ್ಲಿ ಬೇರೆ ಯಾವುದೇ ಟ್ಯಾಕ್ಸಿಗಳು ಕಾಣಲಿಲ್ಲ. ಬಹುಶಃ ರೈಲು ಬಂದಿರಬಹುದು ಮತ್ತು ಎಲ್ಲಾ ಚಾಲಕರು ಪ್ರಯಾಣಿಕರೊಂದಿಗೆ ಹೊರಟು ಹೋಗಿರಬಹುದು. ನಾನು ಅಲ್ಲಿ ಒಬ್ಬಂಟಿಯಾಗಿ ಕುಳಿತಿದ್ದೆ. ನಾನು ಹುಡುಗಿಯನ್ನು ನೋಡಿದೆ. ಅವಳು ನನ್ನನ್ನು ಕೇಳಿದಳು, ನೀನು ಹೋಗುತ್ತೀಯಾ? ನಾನು ತಲೆಯಾಡಿಸಿ, ಎಲ್ಲಿಗೆ ಹೇಳು ಅಂದೆ. ಅವಳು ನಡುಗುತ್ತಿದ್ದಳು ಮತ್ತು ಹೊರಗೆ ತುಂಬಾ ಚಳಿಯಿತ್ತು. ಅವಳು ಟ್ಯಾಕ್ಸಿ ಒಳಗೆ ಹತ್ತಿ ಕುಳಿತಳು. ನಾನು ಅವಳನ್ನು ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಕೇಳುತ್ತಲೇ ಇದ್ದೆ. ನೀನು ಹೋಗಬೇಕಾ? ಅವಳು ಸ್ವಲ್ಪ ಹೊತ್ತು ಮೌನವಾಗಿದ್ದಳು. ನಂತರ ಅವಳು, ನನಗೆ ಹೋಗಲು ಸ್ಥಳವಿಲ್ಲ. ನಾನು ಈ ನಗರದಲ್ಲಿ ಮೊದಲ ಬಾರಿಗೆ ಬಂದಿದ್ದೇನೆ ಮತ್ತು ನನಗೆ ಗೊತ್ತಿಲ್ಲ ಎಂದಳು. ಇದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ರಾತ್ರಿ 2 ಆಗಿತ್ತು ಮತ್ತು ಒಬ್ಬ ಹುಡುಗಿ ಈ ರಾತ್ರಿ ನಿಲ್ದಾಣದಲ್ಲಿ ಒಬ್ಬಂಟಿಯಾಗಿ ನಿಂತಿದ್ದಳು. ನಾನು ಹೇಳಿದೆ, ಮೇಡಂ, ಈ ರಾತ್ರಿಯಲ್ಲಿ ಹೀಗೆ ಒಬ್ಬಂಟಿಯಾಗಿರುವುದು ಸರಿಯಲ್ಲ. ನಾನು ನಿಮ್ಮನ್ನು ಬಿಡಲು ಒಂದು ಸ್ಥಳವಿರಬೇಕು. ಅವಳು ಸ್ವಲ್ಪ ಹೊತ್ತು ಮೌನವಾಗಿದ್ದಳು. ನಂತರ ಅವಳು ನನ್ನನ್ನು ಹೋಟೆಲ್ಗೆ ಕರೆದುಕೊಂಡು ಹೋಗು ಎಂದಳು. ಅವಳ ಮಾತು ಕೇಳಿ ನಾನು ಟ್ಯಾಕ್ಸಿಯನ್ನು ಮುಂದಕ್ಕೆ ಚಲಿಸಲು ಪ್ರಾರಂಭಿಸಿದೆ. ಹುಡುಗಿ ತುಂಬಾ ಆತಂಕ ಮತ್ತು ಚಿಂತಾಗ್ರಸ್ತಗಿದ್ದಳು. ನಾನು ಅವಳನ್ನು ಮತ್ತೆ ಕೇಳಿದೆ, ಈ ನಗರದಲ್ಲಿ ನಾನು ನಿಮ್ಮನ್ನು ಬಿಡಲು ಯಾರೂ ಇಲ್ಲ? ಸ್ವಲ್ಪ ಯೋಚಿಸಿದ ನಂತರ ಅವಳು ಇಲ್ಲ ಎಂದಳು. ನಾನು ಹೇಳಿದೆ, ಹಾಗಾದರೆ ನೀವು ಈ ನಗರದಲ್ಲಿ ಒಬ್ಬಂಟಿಯಾಗಿ ಏನು ಮಾಡುತ್ತಿದ್ದೀರಿ? ಇದರ ಬಗ್ಗೆ ಅವಳು ಮೌನವಾಗಿದ್ದಳು. ನಾನು ಮೌನವಾಗಿ ಕಾರ್ ಚಲಿಸಲು ಪ್ರಾರಂಭಿಸಿದೆ. ರಸ್ತೆ ಸಂಪೂರ್ಣವಾಗಿ ನಿರ್ಜನವಾಗಿತ್ತು. ಆ ಹುಡುಗಿಯಿಂದ ನನ್ನ ಕಣ್ಣುಗಳನ್ನು ತೆಗೆಯಲು ಸಾಧ್ಯವಾಗಲಿಲ್ಲ. ನಾನು ಕಿಟಕಿಯ ಗಾಜಿನ ಮೂಲಕ ಅವಳನ್ನು ನೋಡುತ್ತಲೇ ಇದ್ದೆ. ಇದ್ದಕ್ಕಿದ್ದಂತೆ ನಾನು ನನ್ನ ಮನೆಯ ಕಡೆಗೆ ತಿರುಗಿದೆ. ಆ ಹುಡುಗಿ ಗಮನಿಸಲಿಲ್ಲ. ನಮ್ಮ ಮನೆಯಿರುವ ಬೀದಿಯನ್ನು ತಲುಪಿದಾಗ ಅವಳು, ಇಲ್ಲಿ ಹೋಟೆಲ್ ಇದೆಯೇ ಎಂದು ಕೇಳಿದಳು. ನಾನು, ಇಲ್ಲ, ಅದು ಇಲ್ಲ. ಇದು ನನ್ನ ಮನೆ. ಇಷ್ಟು ತಡರಾತ್ರಿಯಲ್ಲಿ ಅದನ್ನು ಕಂಡುಹಿಡಿಯಲು ಕಷ್ಟವಾಗುತ್ತದೆ. ನೀವು ಹೊರಗೆ ಇರುವುದು ಸರಿಯಲ್ಲ.
ನೀವು ನನ್ನ ಮನೆಯಲ್ಲಿ ಕೆಲವು ಗಂಟೆಗಳ ಕಾಲ ವಿಶ್ರಾಂತಿ ಪಡೆಯಬಹುದು. ಬೆಳಿಗ್ಗೆ ನಿಮ್ಮನ್ನು ಹೋಟೆಲ್ನಲ್ಲಿ ಬಿಡುತ್ತೇನೆ. ಇದನ್ನು ಕೇಳಿ ಅವಳು ಚಿಂತನಾಶೀಲಳಾದಳು. ನಂತರ ಅವಳು ಸರಿ ಎಂದಳು. ಬಹುಶಃ ಅವಳು ನನ್ನೊಂದಿಗೆ ಸುರಕ್ಷಿತಳಾಗಿದ್ದಾಳೆಂದು ಅವಳು ಭಾವಿಸಿರಬಹುದು. ನಾನು ಅವಳನ್ನು ಒಳಗೆ ಕರೆತಂದೆ. ಆದರೆ ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ನೋಡಿದಾಗ ಅವಳು ಸ್ವಲ್ಪ ಆತಂಕಗೊಂಡಳು. ಅವಳು ಅಂಗಳದಲ್ಲಿ ಕುಳಿತು, ನಾನಿಲ್ಲಿ ಕುಳಿತುಕೊಳ್ಳುತ್ತೇನೆ, ನೀವು ವಿಶ್ರಾಂತಿ ಪಡೆಯಬಹುದು ಎಂದು ಹೇಳಿದಳು. ಅವಳು ತುಂಬಾ ದಣಿದಂತೆ ಕಾಣುತ್ತಿದ್ದಳು. ಬಹುಶಃ ಅವಳು ಬಹಳ ದೂರದಿಂದ ಬಂದಿರಬಹುದು. ನಾನವಳಿಗೆ, ನೀನು ತುಂಬಾ ದಣಿದಂತೆ ಕಾಣುತ್ತೀಯ, ನಿನ್ನ ಕೋಣೆಯೊಳಗೆ ಹೋಗಿ ವಿಶ್ರಾಂತಿ ಪಡೆಯುತ್ತೇನೆ ಎಂದು ಹೇಳಿದೆ. ಅವಳು ನನ್ನನ್ನು ನೋಡಿ ಒಳಗೆ ಹೋದಳು. ಅವಳು ತುಂಬಾ ಧನ್ಯವಾದಗಳು ಎಂದಳು. ನೀವು ಸಹಾಯ ಮಾಡದಿದ್ದರೆ ನಾನೇನು ಮಾಡುತ್ತಿದ್ದೇನೋ ನನಗೆ ತಿಳಿಯದಿಲ್ಲ. ನಾನು ಮನೆಯೊಳಗೆ ಹೋದೆ. ನಮ್ಮಿಬ್ಬರನ್ನು ಹೊರತುಪಡಿಸಿ ಅಲ್ಲಿ ಯಾರೂ ಇಲ್ಲದ ಕಾರಣ ಅವಳು ಸ್ವಲ್ಪ ಉದ್ವಿಗ್ನಳಾಗಿದ್ದಳು. ನಾನು ಗೊಂದಲದಿಂದ ಅಲ್ಲೇ ನಿಂತಿದ್ದೆ. ನನ್ನ ಮನಸ್ಸು ಬಹಳಷ್ಟು ಸಂಕೀರ್ಣವಾದ ಆಲೋಚನೆಗಳಲ್ಲಿ ಮುಳುಗಿತ್ತು. ನಾನು ಅವಳ ಹತ್ತಿರ ಹೋದೆ. ಆದರೆ ನಂತರ ನನ್ನನ್ನು ನಿಲ್ಲಿಸಿದೆ. ಆ ಕ್ಷಣದಲ್ಲಿ ನನಗೆ ವಿಚಿತ್ರವಾದ ಆತಂಕ ಉಂಟಾಯಿತು. ನಾನು ಯಾವುದೇ ತಪ್ಪು ಮಾಡಬಾರದೆಂದು ನನ್ನೊಂದಿಗೆ ಜಗಳವಾಡುತ್ತಿದ್ದೆ. ಹುಡುಗಿ ಒಬ್ಬಂಟಿಯಾಗಿದ್ದಳು ಮತ್ತು ಅಸಮಾಧಾನಗೊಂಡಿದ್ದಳು. ಸ್ವಲ್ಪ ಸಮಯದ ನಂತರ ಅವಳು ಹೊರಗೆ ಬಂದು ಸದ್ದಿಲ್ಲದೆ ಕುಳಿತಳು. ರಾತ್ರಿ ಸಾಕಷ್ಟು ತಡವಾಗಿತ್ತು. ಬೆಳಗಿನ ಜಾವ ಸುಮಾರು 4 ಗಂಟೆಯಾಗಿತ್ತು. ಅವಳು ತುಂಬಾ ಅಳುತ್ತಿದ್ದಳು ಮತ್ತು ತುಂಬಾ ಹೆದರುತ್ತಿದ್ದಳು. ಆಗ ನಾನು ದೊಡ್ಡ ತಪ್ಪು ಮಾಡಬಹುದು ಎಂದು ಅರಿತುಕೊಂಡೆ. ಏನಾದರೂ ಗಂಭೀರವಾದ ಘಟನೆ ಸಂಭವಿಸಬಹುದೆಂದು ನನಗೆ ಭಯವಾಯಿತು. ಈ ಭಯದಲ್ಲಿ ಅವಳು ಯಾವುದೇ ತೊಂದರೆಯನ್ನು ಎದುರಿಸದಂತೆ ಅವಳನ್ನು ಎಲ್ಲೋ ಸುರಕ್ಷಿತವಾಗಿ ಬಿಡಲು ನಿರ್ಧರಿಸಿದೆ. ನಾನವಳನ್ನು ಟ್ಯಾಕ್ಸಿಯಲ್ಲಿ ಕೂರಿಸಿ ನಗರದ ಕಡೆಗೆ ಹೋದೆ. ದಾರಿಯುದ್ದಕ್ಕೂ ಇದೆಲ್ಲವೂ ನನ್ನ ಜೀವನವನ್ನು ಬದಲಾಯಿಸಬಹುದು ಎಂದು ನಾನು ಯೋಚಿಸುತ್ತಲೇ ಇದ್ದೆ. ನಿಲ್ದಾಣದ ಹಿಂದೆ ನಾನು ನಿರ್ಜನ ಸ್ಥಳವನ್ನು ನೋಡಿದೆ. ನಾನು ಕಾರನ್ನು ನಿಲ್ಲಿಸಿ ಅವಳಿಗೆ ಮುಂದೆ ಹೋಗಲು ಹೇಳಿದೆ. ನಿಲ್ದಾಣ ಹತ್ತಿರದಲ್ಲೇ ಇತ್ತು. ಆ ಕ್ಷಣದಲ್ಲಿ ನಾನು ನನ್ನ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದೆ. ಗಾಬರಿಯಿಂದ ಹುಡುಗಿಯನ್ನು ಅವಳ ಸಾಮಾನುಗಳೊಂದಿಗೆ ಇಳಿಸಿ ಬೇಗನೆ ಮನೆಗೆ ಓಡಿಸಿದೆ. ನಂತರ ನಾನು ಮಲಗಲು ಹೋದೆ. ಆದರೆ ಬೆಳಿಗ್ಗೆ ಫೋನ್ ರಿಂಗಣಿಸುವುದರಿಂದ ನನಗೆ ಎಚ್ಚರವಾಯಿತು. ಅದು ನನ್ನ ತಾಯಿ ಕರೆಯುತ್ತಿದ್ದರು. ಅವರು ಏನೋ ತುರ್ತು ಘಟನೆ ನಡೆದಿದೆ ಎಂದು ಹೇಳಿದರು. ಆದ್ದರಿಂದ ನಾನು ಹಿಂತಿರುಗಲು ಆತುರಪಡುತ್ತಿದ್ದೆವು. ಇದನ್ನು ಕೇಳಿ ನಾನು ಗಾಬರಿಗೊಂಡೆ. ನಾನು ಕೇಳಿದೆ, ಅಮ್ಮ, ಏನು ತಪ್ಪಾಗಿದೆ? ನಾನು ಈಗಾಗಲೇ ತುಂಬಾ ಚಿಂತಿತನಾಗಿದ್ದೇನೆ. ಏನಾದರೂ ತಪ್ಪಾಗಿದೆಯೇ? ಅವಳು ಗಂಭೀರವಾದ ಧ್ವನಿಯಲ್ಲಿ, ನಾನು ಮನೆಗೆ ಬಂದಾಗ ಹೇಳುತ್ತೇನೆ ಎಂದಳು. ಇದನ್ನು ಕೇಳಿ ನನ್ನ ಭಯ ಮತ್ತಷ್ಟು ಹೆಚ್ಚಾಯಿತು. ಹುಡುಗಿ ದೂರು ನೀಡಿದ್ದಾಳೆಯೇ ಎಂದು ನನಗೆ ಆಶ್ಚರ್ಯವಾಯಿತು. ಸ್ವಲ್ಪ ಸಮಯದ ನಂತರ ನಾನು ಎದ್ದು ಕಂಬಳಿಯಲ್ಲಿ ಸುತ್ತುಕೊಂಡು ನನ್ನ ಮುಖವನ್ನು ಮಫ್ಲರ್ನಿಂದ ಮುಚ್ಚಿಕೊಂಡು ನಾನು ಅವಳನ್ನು ಬಿಟ್ಟಿದ್ದ ಅದೇ ಸ್ಥಳಕ್ಕೆ ನನ್ನ ಸೈಕಲ್ ಸವಾರಿ ಮಾಡಿದೆ. ಅಲ್ಲಿ ತಲುಪಿದಾಗ ನಾನು ಅವಳ ಯಾವುದೇ ಸುಳಿವು ಕಾಣಲಿಲ್ಲ. ನಾನು ಇನ್ನಷ್ಟು ನರಳಿದೆ ಮತ್ತು ಅವಳು ಎಲ್ಲಿಗೆ ಹೋಗಿದ್ದಾಳೆಂದು ಯೋಚಿಸಿದೆ. ಅವಳು ನನ್ನನ್ನು ನಂಬಿ ಟ್ಯಾಕ್ಸಿ ಹತ್ತಿದ್ದಳು ಮತ್ತು ನಾನು ಇದೆಲ್ಲವನ್ನೂ ಮಾಡಿದ್ದೇನೆ. ನಾನು ಸ್ವಲ್ಪ ಹೆಚ್ಚು ನಿಯಂತ್ರಣ ಸಾಧಿಸಿದ್ದರೆ ಇದೆಲ್ಲವೂ ಆಗಬಿರುತ್ತಿರಲಿಲ್ಲ. ನಾನು ಸ್ಟೇಷನ್ಗೆ ಸೈಕಲ್ ತುಳಿದೆ, ಆದರೆ ಅಲ್ಲಿಯೂ ಅವಳು ಸಿಗಲಿಲ್ಲ. ನಾನು ತುಂಬಾ ಚಿಂತೆಗೀಡಾಗಿ ಮನೆಗೆ ಮರಳಿದೆ. ವಿಷಾದ ನಿಧಾನವಾಗಿ ನನ್ನಲ್ಲಿ ತುಂಬಿಕೊಳ್ಳಲು ಪ್ರಾರಂಭಿಸಿತು. ನನಗೆ ನನ್ನ ಮೇಲೆ ಕೋಪ ಬಂತು. ಯಾರಾದರೂ ನನ್ನ ತಂಗಿಗೆ ಹೀಗೆ ಮಾಡಿದ್ದರೆ ನನಗೆ ಹೇಗೆ ಅನಿಸುತ್ತದೆ ಎಂದು ನಾನು ಆಶ್ಚರ್ಯಪಡುತ್ತಿದ್ದೆ. ಇಡೀ ದಿನ ನಾನು ಅಂತಹ ಆಲೋಚನೆಗಳಲ್ಲಿ ಕಳೆದುಹೋಗಿದ್ದೆ. ಸಂಜೆ ನನ್ನ ತಾಯಿ ಮನೆಗೆ ಮರಳಿದರು. ನಾನು ಅವಳನ್ನು ನೋಡುತ್ತಿದ್ದಷ್ಟಾಗೆ ನನ್ನ ಹೃದಯವು ವೇಗವಾಗಿ ಓಡಿತು. ಅವಳಿಗೆ ಅದು ಗೊತ್ತಿರಬೇಕು ಎಂದು ನಾನು ಭಾವಿಸಿದೆ. ಅವಳು ಕೇಳಿದರು, ಏನು ವಿಷಯ? ನೀವು ಯಾಕೆ ತುಂಬಾ ಚಿಂತೆ ಮಾಡುತ್ತಿದ್ದೀರಿ? ನಾನು ಉತ್ತರಿಸಿದೆ, ನನಗೆ ಹುಷಾರಿಲ್ಲ. ನಿನ್ನೆ ರಾತ್ರಿ ಏನಾಯಿತು ಮಗನೇ ಎಂದು ನನ್ನ ತಾಯಿ ಕೇಳಿದರು. ಇದನ್ನು ಕೇಳಿ ನನ್ನ ಭಯ ಹೆಚ್ಚಾಯಿತು. ನಾನು ಮೌನವಾಗಿದ್ದೆ. ನಂತರ ನನ್ನ ತಾಯಿ, ನಾನು ನಿನ್ನ ಮದುವೆಯನ್ನು ನಿಶ್ಚಯಿಸಿದ್ದೇನೆ ಮತ್ತು ಅದು 10 ದಿನಗಳಲ್ಲಿ ಆಗುತ್ತದೆ. ಇದನ್ನು ಕೇಳಿ ನನ್ನ ಪಾದಗಳ ಕೆಳಗಿನ ನೆಲ ಜಾರಿತು. ನಾನು ಕೇಳಿದೆ, ಅಮ್ಮ, ನೀವು ಏನು ಹೇಳುತ್ತಿದ್ದೀರಿ? ಅವಳು ಹೇಳಿದರು, ಇದು ನಿನಗೆ ಸರಿಯಾಗಿರುತ್ತದೆ. ನಾನಿವತ್ತಿನಿಂದ ಮದುವೆಗೆ ತಯಾರಿ ಪ್ರಾರಂಭಿಸುತ್ತೇನೆ. ನನ್ನ ತಾಯಿಯ ಮಾತುಗಳು ನನ್ನ ಮೇಲೆ ಅನುಮಾನ ವ್ಯಕ್ತಪಡಿಸಿವೆ ಎಂದು ನನಗೆ ಅನಿಸಿತು. ಬಹುಶಃ ನಾನು ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದೇನೆ ಎಂದು ಅವಳು ಭಾವಿಸಿರಬಹುದು. ಆದ್ದರಿಂದ ಅವಳು ನನ್ನನ್ನು ಮದುವೆಯಾಗಲು ನಿರ್ಧರಿಸಿದಳು.
ಅವಳು ನೇರವಾಗಿ ಏನನ್ನೂ ಹೇಳಿಲಿಲ್ಲ, ಆದರೆ ಮದುವೆಯ ತುರ್ತು ನೋಡಿ ಅವಳು ನನ್ನನ್ನು ಮತ್ತೆ ಸರಿಯಾದ ದಾರಿಗೆ ತರಲು ಬಯಸುತ್ತಾಳೆಂದು ನನಗೆ ಅರ್ಥವಾಯಿತು. ನನ್ನ ತಪ್ಪಿನ ಬಗ್ಗೆ ನನಗೆ ಅವಳಿಗೆ ಹೇಳಲು ಸಹ ಸಾಧ್ಯವಾಗಲಿಲ್ಲ. ನಾನು ಮದುವೆಯಾಗಲು ನಿಶ್ಚಯಿಸಲ್ಪಟ್ಟ ಹುಡುಗಿಯ ಮುಖವನ್ನು ನಾನು ನೋಡಿರಲಿಲ್ಲ.
ಅವಳ ಹೆಸರು ಊರ್ಮಿಳಾ ಎಂದು ಮಾತ್ರ ನನಗೆ ತಿಳಿದಿತ್ತು ಮತ್ತು ಅವಳು ನನ್ನ ತಾಯಿಗೆ ಪರಿಚಿತಲು ಎಂದು ನನಗೆ ತಿಳಿದಿತ್ತು. ಆದರೆ ನನ್ನ ಮನಸ್ಸು ಅದೇ ನಿಲ್ದಾಣದ ಹುಡುಗಿಯ ಬಗ್ಗೆ ಯೋಚಿಸುತ್ತಲೇ ಇತ್ತು. ಕ್ಷಮೆಯಾಚಿಸಲು ಮತ್ತು ಅವಳನ್ನು ಮದುವೆಯಾಗಲು ನಾನು ಅವಳನ್ನು ಒಮ್ಮೆ ಭೇಟಿಯಾಗಲು ಹಾತೊರೆಯುತ್ತಿದ್ದೆ. ಅವಳನ್ನು ಹುಡುಕಲು ನನ್ನ ಪ್ರಯತ್ನವನ್ನು ಹೆಚ್ಚಿಸಿದೆ. ನಾನು ಎಲ್ಲೆಡೆ ಹುಡುಕಿದೆ, ಆದರೆ ಅವಳು ಎಲ್ಲಿಯೂ ಸಿಗಲಿಲ್ಲ. ಬಹುಶಃ ಅವಳು ನಗರವನ್ನು ತೊರೆದಿದ್ದಾಳೆಂದು ನಾನು ಭಾವಿಸಿದೆ. ನಾನು ಅವಳನ್ನು ಮತ್ತೆ ಹುಡುಕಬಹುದೆಂದು ಪ್ರತಿದಿನ ದೇವರನ್ನು ಪ್ರಾರ್ಥಿಸುತ್ತಿದ್ದೆ. ಅಷ್ಟರಲ್ಲಿ ಮದುವೆಯ ದಿನ ಬಂದಿತು. ನಾವು ಮದುವೆ ಮೆರವಣಿಗೆಯೊಂದಿಗೆ ಮನೆಯಿಂದ ಹೊರಟೆವು. ಅದು ದೀರ್ಘ ಪ್ರಯಾಣವಾಗಿತ್ತು. ನಾವು ಮದುವೆ ಸ್ಥಳಕ್ಕೆ ಬಸ್ಸಿನಲ್ಲಿ ಬಂದೆವು. ಪುರೋಹಿತರು ಮಂತ್ರಗಳನ್ನು ಪಠಿಸುತ್ತಿದ್ದರು. ಕನ್ಯಾದಾನ, ವಧುವಿನ ನೈವೇದ್ಯ ನಂತರ ನಾನು ಅವಳ ಕೂದಲಿನ ರೇಖೆಯನ್ನು ಸಿಂಧೂರದಿಂದ ತುಂಬಿಸಿದೆ. ವಧು ಮುಸುಕು ಹಾಕಿಕೊಂಡಿದ್ದಳು ಮತ್ತು ನಾನು ಅವಳ ಮುಖವನ್ನು ನೋಡಿರಲಿಲ್ಲ. ನಾನು ನನ್ನೊಳಗೆ ಯೋಚಿಸುತ್ತಿದ್ದೆ, ಇವಳು ಹಳ್ಳಿ ಹುಡುಗಿ, ನಾನು ಎಂದಾದರೂ ಅವಳನ್ನು ಪ್ರೀತಿಸಲು ಸಾಧ್ಯವಾಗುತ್ತದೆಯೇ? ನಾನು ಆಶ್ಚರ್ಯಪಡುತ್ತಿದ್ದೆ. ಹೇಗಾದರೂ ಎಲ್ಲೋ ಸಾಲಿನಲ್ಲಿ ನಾನು ನಿಲ್ದಾಣದ ಹುಡುಗಿಗೆ ನನ್ನ ಹೃದಯವನ್ನು ಕೊಟ್ಟಿದ್ದೆ. ಈ ಸರಳ ಹಳ್ಳಿ ಹುಡುಗಿಯನ್ನು ನನ್ನ ಹೆಂಡತಿಯಾಗಿ ಸ್ವೀಕರಿಸಲು ನನಗೆ ಸಾಧ್ಯವಾಗಲಿಲ್ಲ. ನಾವು ವಧುವಿನೊಂದಿಗೆ ಮನೆಗೆ ಹಿಂತಿರುಗಿದೆವು ಮತ್ತು ನಾನು ಮದುವೆಯ ರಾತ್ರಿಯ ಕೋಣೆಯನ್ನು ಪ್ರವೇಶಿಸಿದೆ. ನನ್ನ ಹೃದಯ ಭಾರವಾಗಿತ್ತು. ನಾನು ಅವಳ ಬಳಿಗೆ ಹೋದೆ. ನನ್ನ ಹೆಂಡತಿ ವಧುವಿನಂತೆ ಧರಿಸಿ ಕುಳಿತಿದ್ದಳು. ನಾನು ಅವಳಿಗೆ ಹೇಳಿದೆ, ನೋಡು, ನಾನು ಕೂಡ ನಿನಗೆ ನನ್ನ ಹೃದಯವನ್ನು ಕೊಡಲು ಸಾಧ್ಯವಿಲ್ಲ. ನಾನು ದೊಡ್ಡ ತಪ್ಪು ಮಾಡಿದ್ದೇನೆ. ನಾನು ಒಬ್ಬ ಹುಡುಗಿಗೆ ತುಂಬಾ ತಪ್ಪು ಮಾಡಿದ್ದೇನೆ. ನಂತರ ಅದು ನನ್ನ ತಪ್ಪು ಎಂದು ನನಗೆ ಅರಿವಾಯಿತು. ನಾನು ಅವಳನ್ನು ತೀವ್ರವಾಗಿ ಹುಡುಕಿದೆ. ನಾನು ಅವಳ ಪಾದಗಳನ್ನು ಹಿಡಿದು ಕ್ಷಮೆಯಾಚಿಸಲು ಬಯಸಿದ್ದೆ. ನಾನು ಅವಳನ್ನು ಮದುವೆಯಾಗಲು ಬಯಸಿದ್ದೆ. ಆದರೆ ನನ್ನ ತಾಯಿ ನನ್ನ ತಪ್ಪನ್ನು ಅರಿತುಕೊಂಡಳು. ಅದಕ್ಕಾಗಿಯೇ ಅವಳು ನನ್ನನ್ನು ನಿನ್ನೊಂದಿಗೆ ಮದುವೆ ಮಾಡಿಸಿದಳು. ಆದರೆ ನಾನು ಆ ಪ್ರೀತಿಯನ್ನು ನಿನಗೆ ನೀಡಲು ಸಾಧ್ಯವಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಅದರೊಂದಿಗೆ ನಾನು ಕೋಣೆಯಿಂದ ಹೊರಹೋಗಲು ಪ್ರಾರಂಭಿಸಿದೆ. ಆಗ ಹುಡುಗಿ ನನ್ನ ಕೈಯನ್ನು ಹಿಡಿದುಕೊಂಡಳು. ಅವಳು, ನೀನು ಏನೇ ಆಗಿದ್ದರೂ ನನಗೆ ನಿನ್ನನ್ನು ಇಷ್ಟ. ಜನರು ತಪ್ಪುಗಳನ್ನು ಮಾಡುತ್ತಾರೆ. ನೀನು ಆ ಹುಡುಗಿಯನ್ನು ಕಂಡುಕೊಳ್ಳಬೇಕೆಂದು ನಾನು ಪ್ರಾರ್ಥಿಸುತ್ತೇನೆ ಮತ್ತು ಅವಳು ನಿನ್ನನ್ನು ಕ್ಷಮಿಸುತ್ತಾಳೆ ಎಂದು ಹೇಳಿದಳು. ಅದರೊಂದಿಗೆ ಅವಳು ತನ್ನ ಮುಸುಕನ್ನು ತೆಗೆದಳು. ನಾನು ಅವಳನ್ನು ನೋಡಲು ಬಯಸಲಿಲ್ಲ, ಆದರೆ ಅವಳ ಮಾತುಗಳು ನನ್ನನ್ನು ನಿಲ್ಲಿಸಿದವು. ನಾನು ಮೇಲಕ್ಕೆ ನೋಡಿದ ತಕ್ಷಣ ನನ್ನ ಪಾದಗಳ ಕೆಳಗಿನಿಂದ ನೆಲ ಜಾರಿತು. ಅದು ನನ್ನ ಹೆಂಡತಿ ಊರ್ಮಿಳಾ, ನಿಲ್ದಾಣದ ಅದೇ ಹುಡುಗಿ. ನಾನು ಸಂಪೂರ್ಣವಾಗಿ ಆಘಾತಕ್ಕೊಳಗಾಗಿದ್ದೆ. ಅವಳು ಹೇಳಿದಳು, ಆ ರಾತ್ರಿ ನಾನು ನಿನ್ನನ್ನು ಭೇಟಿಯಾಗಲು ಬಂದೆ. ನೀನು ಮೊದಲು ಯಾರ ಪ್ರಸ್ತಾಪವನ್ನು ತಿರಸ್ಕರಿಸಿದನೋ ಅದೇ ಹಳ್ಳಿಯ ಹುಡುಗಿ ನಾನು. ನಿನ್ನ ತಾಯಿ ನಿನ್ನ ಹೃದಯವನ್ನು ಗೆಲ್ಲಬೇಕೆಂದು ಬಯಸಿದ್ದಳು. ಅದಕ್ಕೆ ಅವನು ಆ ರಾತ್ರಿ ನನಗೆ ಕರೆ ಮಾಡಿದ. ನಾನು ನಿನ್ನ ವಿಳಾಸಕ್ಕೆ ಹೋಗಬೇಕಿತ್ತು, ಆದರೆ ನೀನು ನನ್ನನ್ನು ಟ್ಯಾಕ್ಸಿಯಲ್ಲಿ ಭೇಟಿಯಾದೆ. ಎಲ್ಲವೂ ಹೀಗೆ ಆಗುತ್ತದೆ ಎಂದು ನಾನು ಊಹಿಸಿರಲಿಲ್ಲ. ಮರುದಿನ ನಾನು ನಿನ್ನ ತಾಯಿಗೆ ಎಲ್ಲವನ್ನೂ ಹೇಳಿದೆ ಮತ್ತು ಅವರು ನಮ್ಮ ಮದುವೆಯನ್ನು ಏರ್ಪಡಿಸಿದರು. ನೀನು ಒಳಗೊಳಗೆ ಇಷ್ಟೊಂದು ಪಶ್ಚಾತ್ತಾಪ ಪಡುತ್ತಿದ್ದೀ ಎಂದು ನನಗೆ ತಿಳಿಯಲಿಲ್ಲ. ಇದನ್ನು ಕೇಳಿ ನನ್ನ ಕಣ್ಣಲ್ಲಿ ನೀರು ಬಂತು. ನಾನು ಅವಳ ಬಳಿಗೆ ನನ್ನ ಕೈಗಳನ್ನು ಮೂಡಿದೆ. ನಾನು ಹೇಳಿದೆ, ನಾನು ನಿನ್ನನ್ನು ನಗರದ ಎಲ್ಲೆಡೆ ಹುಡುಕಿದೆ. ನೀನು ಸಿಗದಿದ್ದಾಗ ನನಗೆ ತುಂಬಾ ಭಯವಾಯಿತು. ನಾನು ನಿನ್ನನ್ನು ಕಂಡುಕೊಂಡಿದ್ದರೆ ನಾನು ನಿನ್ನನ್ನು ಮದುವೆಯಾಗುತ್ತಿದ್ದೆ.
ಆ ರಾತ್ರಿ ನನಗೆ ನನ್ನನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ನಿನ್ನನ್ನು ನೋಡಿದಾಗ ನನ್ನ ಇಂದ್ರಿಯಗಳು ವಿಫಲವಾದವು. ನಿನ್ನಂತಹ ಹುಡುಗಿಯನ್ನು ನಾನು ನನ್ನ ಜೀವನದಲ್ಲಿ ನೋಡಿಲ್ಲ.